Welcome to Economics classes. ನನ್ನ ಹೆಸರು Siddesh ಹುಲುಬಾಳೆ ಅಂತ. ಪ್ರಥಮವಾಗಿ ನಾನು ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ BA 5th SEM NEPಯಲ್ಲಿ ಬರ್ತಕ್ಕಂಥ ಅಭಿವೃದ್ಧಿ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ತಂತ್ರಜ್ಞಾನ ಮತ್ತು ಆರ್ಥಿಕ ಅಭಿವೃದ್ಧಿ, ಅಂದರೆ ತಂತ್ರಜ್ಞಾನ ಮತ್ತು ಆರ್ಥಿಕ ಅಭಿವೃದ್ಧಿ ಯಾವ ರೀತಿ ಕಂಡು ಬರ್ತದೆ ಅನ್ನೋದನ್ನು ಈ ಒಂದು ಕ್ಲಾಸ್ ಒಳಗೆ ವಿವರಿಸ್ತಾ ಹೋಗ್ತೇನೆ. ಅಂದರೆ ಟೆಕ್ನಾಲಜಿ ಆ್ಯಂಡ್ ಎಕನಾಮಿಕ್ ಡೆವಲಪ್ಮೆಂಟ್ ಅಂದರೆ ತಂತ್ರಜ್ಞಾನ ಮತ್ತೊಂದು ಪ್ರಮುಖವಾದ ಅಭಿವೃದ್ಧಿಯ ಅವಶ್ಯಕ. ಅದು ದೊಡ್ಡ ಪ್ರಮಾಣದ ಶೀಘ್ರಗತಿ ಮತ್ತು ಆಧುನೀಕೃತ ಉತ್ಪಾದನೆ ಪ್ರಭಾವಗೊಳಿಸುವ ಮೂಲಕ ಆರ್ಥಿಕ ಅಭಿವೃದ್ಧಿಗೆ ಮಹತ್ತರವಾದ ಕೊಡುಗೆ ನೀಡ್ತದ ಅಂತ ಹೇಳ್ತಾರೆ. ಅಂದ್ರೆ ಈಗ ಆರ್ಥಿಕ ಅಭಿವೃದ್ಧಿ ಆಗಬೇಕಾದ್ರೂ ಕೂಡ ನಮ್ಗೆ ಏನು ಬೇಕೀಗ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ತಂತ್ರಜ್ಞಾನ, ಅಂದರೆ ಟೆಕ್ನಾಲಜಿ. ನಾವು ಏನೇ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಬೇಕಾದ್ರೂ ನಾವು ಮುಖ್ಯವಾಗಿ ಏನು ಮಾಡ್ತಾ ಇದ್ದೀವಿ ಈಗ ತಂತ್ರಜ್ಞಾನದ ಮೂಲಕನೇ ಅಧಿಕ ಅಭಿವೃದ್ಧಿ ಕೈಗೊಳ್ಳಕ್ಕೆ ಸಾಧ್ಯವಾಗ್ತಾ ಇದೆ. ಮತ್ತು ಆರ್ಥಿಕ ಅಭಿವೃದ್ಧಿಯಲ್ಲಿ ತಂತ್ರಜ್ಞಾನದ ಮಹತ್ವ ಕೂಡ ಬಹಳ ಮಹತ್ವದ ಒಂದು ಕೊಡುಗೆ ಕೂಡ ನೀಡೈತಿ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ತಂತ್ರಜ್ಞಾನ ಅಂದ್ರೆ ಉತ್ಪಾದನಾ ವಿಧಾನ ಎಂದಷ್ಟೇ ಅರ್ಥ. ಆದರೆ ಪುರಾತನ ತಂತ್ರಜ್ಞಾನ ಮತ್ತು ಆಧುನಿಕ ತಂತ್ರಜ್ಞಾನ ಎರಡೂ ಮುಖ್ಯವಾದ ಉತ್ಪಾದನಾ ವಿಧಾನಗಳಾಗ್ಯಾವ ಅಂತ ಹೇಳ್ಬೋದು. ಈಗ ಹಳೆಯ ತಂತ್ರಜ್ಞಾನವನ್ನು ನಾವು ಬಳಸ್ಕೊಂಡು ಹೆಚ್ಚು ಉತ್ಪಾದನೆ ಮಾಡ್ತೀವಿ ಅಂದ್ರೆ ಅಸಾಧ್ಯ. ಯಾಕಂದ್ರೆ ಸಮಯಾವಕಾಶ ಹೆಚ್ಚು ಹೋಗ್ತದೆ, ಹಳೆಯ ತಂತ್ರಜ್ಞಾನ ಖರ್ಚು ವೆಚ್ಚ ಹೆಚ್ಚಾಗ್ತದೆ, ಬರ್ತಕ್ಕಂಥ ಉತ್ಪಾದನೆ ಕೂಡ ಕಡಿಮೆ ಆಗ್ತದೆ. ಅದನ್ನೇ ಈಗ ನಾವು ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡ್ವಿ ಅಂದ್ರೆ ಸಮಯಾವಕಾಶ ಕಡಿಮೆ ಇರ್ತದೆ, ಕಡಿಮೆ ಖರ್ಚಾಗ್ತದೆ, ಹೆಚ್ಚು ಉತ್ಪಾದನೆ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಎರಡೂ ಕೂಡ ಅದಾವ, ಹಳೆಯ ತಂತ್ರಜ್ಞಾನದ ಮತ್ತು ಆಧುನಿಕ ತಂತ್ರಜ್ಞಾನ ಕೂಡ ಇಲ್ಲಿ ಕಂಡು ಬರ್ತದೆ. ಆದರೆ ವೈಜ್ಞಾನಿಕ ಸಂಶೋಧನೆಗಳು ಕೂಡ ಏನು ಮಾಡ್ತಾ ಇದ್ವಾಗ ಯಂತ್ರಗಳು, ನವೀನ ಮಾದರಿ ಉತ್ಪಾದನಾ ವಿಧಾನಗಳನ್ನು ಉತ್ಪಾದಕರಲ್ಲಿ ಅಳವಡಿಸಿಕೊಳ್ಳುವುದೇ ಆಧುನಿಕ ತಂತ್ರಗಳನ್ನು ಎನಿಸಿಕೊಳ್ತದ ಅಂಥೇಳಿ ಇಲ್ಲಿ ಕಂಡು ಬರ್ತದ ಅಂತ ಹೇಳ್ಬೋದು. ಅಂದ್ರೆ ಈಗ ವೈಜ್ಞಾನಿಕ ಸಂಶೋಧನೆಗಳಾಗವ. ಉದಾಹರಣೆ ನಾವು ಕೃಷಿಯೆಲ್ಲ ತೆಗೆದುಕೊಂಡು ಬಹಳ ಬದಲಾವಣೆಗಳಾಗ್ಯಾವ. ಕೃಷಿಯಲ್ಲಿ ಮೊದಲು ಬಿತ್ತನೆಯಲ್ಲಿ ಚೇಂಜ್ ಆಗೈತಿ, ನೀರಾವರಿ ಪದ್ಧತಿ ಚೇಂಜ್ ಆಗೈತಿ, ಅದೇ ರೀತಿ ಅದನ್ನು ಕಟಾವು ಮಾಡ್ತಕ್ಕಂಥದ್ದು ಎಲ್ಲ ಚೇಂಜ್ ಆಗಿದೆ. ಯಾಕಂದ್ರೆ ಮೊದಲಿನ ಹಿಂದಿನ ಅವಧಿಗಳನ್ನು ತೆಗೆದುಕೊಂಡ್ರೆ ಪುರಾತನ ಒಂದು ತಂತ್ರವನ್ನು ಬಳಸ್ಕೊಳ್ತಿದ್ವಿ. ಅಂದ್ರೆ ಬಿತ್ತನೆ ಮಾಡೋಕ್ಕೆ ಎತ್ತುಗಳನ್ನು ಯೂಸ್ ಮಾಡ್ತಿದ್ರಿ, ಅದೇ ರೀತಿಯಲ್ಲಿ ರೈತರು ಕೂಡ ಯೂಸ್ ಆಗ್ತಾಯಿದ್ರು. ಈಗೆಲ್ಲ ಟೆಕ್ನಾಲಜಿ ಬಂದದ, ಹೌದಾ? ಈಗ ಟ್ಯಾಕ್ಟರ್ ಬಂದದ, ಬಿತ್ತನೆ ಮಾಡ್ತಕ್ಕಂಥ ಮಷಿನ್ ಬಂದವ, ಕಟಾವು ಬಂದದ, ಕಟಾವು ಮಷಿನ್ ಬಂದದ, ಅದೇ ರೀತಿ ಆಧುನಿಕ ರೋಬೋಟ್ಗಳು ಕೂಡ ಬಂದಾವ. ಇವೆಲ್ಲ ಕೂಡ ಏನು ಮಾಡ್ತಾವೆ ಈಗ ಬದಲಾವಣೆಗಳಾಗ್ತಾ ಇದ್ದಾವೆ. ಅದ್ರ ಉತ್ಪಾದನೆಯಲ್ಲಿ ಕೂಡ ನಾವೇನು ಮಾಡ್ತಾ ಇದ್ದೀವಿ ಈಗ ಬರ್ಬರ್ತಾ ಬರ್ಬರ್ತಾ ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಳ್ತಾ ಹೋಗ್ತಾ ಇದ್ದೀವಿ. ಆಮೇಲೆ ಅದರ ಸತತ ಪ್ರಯತ್ನಗಳ ಆಳವಾಗಿ ಕೂಡ ಜ್ಞಾನವನ್ನು, ಸಂಶೋಧನೆಗಳನ್ನು ಮತ್ತು ಮಾನವ ಶಕ್ತಿ ಪರಿಣಿತಿ ಅಗತ್ಯವಾಗಿರ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಇವೆಲ್ಲ ಸಂಶೋಧನೆಗಳೊಂದು ಸಡನ್ಲಿ ಆಗ್ತಕ್ಕಂಥದ್ದಲ್ಲ, ಅದರ ಸತತ ಪ್ರಯತ್ನ ಆಗಲಿ, ಸಂಶೋಧನೆಗಳಾಗಲಿ, ಮಾನವನ ಶಕ್ತಿ ಕೂಡ ಅಷ್ಟೇ ಬೇಕು. ಆವಾಗ ಏನಾಗ್ತದೆ, ಹೊಸ ಅನ್ವೇಷಣೆಗಳು ಕೂಡ ವೈಜ್ಞಾನಿಕ ತಿಳುವಳಿಕೆ ಮತ್ತು ಉತ್ಪಾದನಾ ಚತುರತೆಗೆ, ಪ್ರಗತಿಗೆ ಅವಕಾಶ ಉಂಟು ಮಾಡ್ತದ ಅಂತ ಹೇಳ್ತಾರೆ. ಆಮೇಲೆ ಕಡಿಮೆ ವೆಚ್ಚದಲ್ಲಿ ಅಧಿಕ ಪ್ರಮಾಣದ ಉತ್ಪನ್ನವನ್ನು ನಾವೀಗ ಪಡೆಯಬೇಕು ಎಂಬುದು ಎಲ್ಲ ರಾಷ್ಟ್ರಗಳ ಗುರಿ ಕೂಡ ಅದೇ. ಕಡಿಮೆ ಖರ್ಚಾಗಿರಬೇಕು, ಹೆಚ್ಚು ಉತ್ಪಾದನೆ ಆಗಿರಬೇಕು. ಇದು ಪ್ರತಿಯೊಂದು ರಾಷ್ಟ್ರದ ಕೂಡ ಏನೋ ಮುಖ್ಯ ಗುರಿ ಆಗೈತಿ. ಆಮೇಲೆ ಉದ್ದೇಶ ಕೂಡ ಅದೇ. ಯಾಕಂದರೆ ನಮ್ಮ ರಾಷ್ಟ್ರ ಅಂತ ತೆಗೆದುಕೊಂಡು ಹಲವು ರಾಷ್ಟ್ರಗಳು ಕೂಡ ಏನು ಮಾಡ್ತಾ ಇದ್ದಾವೆ ಈಗ ಹೆಚ್ಚಾಗಿ ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಳ್ಳಾಕತ್ತಾವ. ಕಡಿಮೆ ಖರ್ಚಿನೊಳಗೆ ಹೆಚ್ಚು ಉತ್ಪಾದನೆ ಮಾಡಬೇಕನ್ನುವ ಮುಖ್ಯ ಗುರಿಯನ್ನು ಕೂಡ ಹೊಂದ್ಯಾವ ಅಂತ ಹೇಳ್ತಾರೆ. ಹಾಗಾಗಿ ಅಭಿವೃದ್ಧಿ ಕಾರ್ಯಗಳಲ್ಲಿ ತಂತ್ರಜ್ಞಾನ ಬಹಳ ಮುಖ್ಯ ಅಂತ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಅದೇ ರೀತಿ ಆಧುನಿಕ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದೆ ಕೂಡ ವ್ಯವಸಾಯ ಕ್ಷೇತ್ರದಲ್ಲಿ ಕೂಡ ತಂತ್ರಜ್ಞಾನದ ಬಳಕೆ ಕೂಡ ಇಲ್ಲಿ ಅಧಿಕವಾಗಿ ಕಂಡು ಬರ್ತಕ್ಕಂಥದ್ದು. ಆಧುನಿಕ ಕ್ಷೇತ್ರಗಳಲ್ಲಿ ಕೂಡ ಏನಾಗ್ತದೆ, ವ್ಯವಸಾಯವನ್ನು ಬಿಟ್ಟೀಗ ತಂತ್ರಜ್ಞಾನ ಕೂಡ ಅಲ್ಲಿ ಬಳಕೆ ಮಾಡ್ಕೊಳ್ತೈತಿ ವ್ಯವಸಾಯದೊಳಗೆ. ಯಾಕಂದ್ರೆ ಕೃಷಿ ಪ್ರಧಾನವಾಗಿರುವ ಅನಭಿವೃದ್ಧಿ ದೇಶಗಳಲ್ಲಿ ಕೂಡ ಅದರ ಒಂದು ಅಂದ್ರೆ ಅನಭಿವೃದ್ಧಿ ದೇಶಗಳಲ್ಲಿ ಕೂಡ ಅದರ ನವೀನ ಉತ್ತಮ ತಳಿಗಳ ರಾಸಾಯನಿಕ ಗೊಬ್ಬರ ಆಗಿರ್ಬೋದು, ಕ್ರಿಮಿನಾಶಕಗಳಾಗಿರ್ಬೋದು ಮೊದಲಾದಗಳ ಬಳಕೆ ಕೂಡ, ಕೃತಕ ನೀರಾವರಿ ಸೌಲಭ್ಯಗಳು ಪೂರೈಕೆ, ಅದೇ ರೀತಿ ಪಟ್ಟಣ ಪ್ರದೇಶಗಳಾಗಲಿ, ಕೃಷಿ ಕೇಂದ್ರಗಳಾಗಲಿ, ಆಧುನಿಕ ಕ್ಷೇತ್ರ ಅಷ್ಟೇ ಅಲ್ಲದೆ ವ್ಯವಸಾಯ ಕ್ಷೇತ್ರದಲ್ಲಿ ಕೂಡ ತಂತ್ರಜ್ಞಾನದ ಬಳಕೆ ಪ್ರಾಮುಖ್ಯತೆ ಕೂಡ ಕೃಷಿ ಪ್ರಧಾನವಾಗಿ ಅನಭಿವೃದ್ಧಿ ದೇಶಗಳಲ್ಲಿ ಅದರ ನವೀಕರಣ ಮತ್ತು ತಳಿಗಳ ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕಗಳು ಮೊದಲಾದಗಳ ಬಳಕೆ ಕೂಡ ಇಲ್ಲಿ ಹೆಚ್ಚಾಗಿ ಕಂಡು ಬರುವುದರಿಂದ ಏನಾಗ್ತಾ ಇದೆ, ಅಭಿವೃದ್ಧಿ ಕಾರ್ಯಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ. ವಾಹನ ಸೌಲಭ್ಯ ಆಗಲಿ, ಅದೇ ರೀತಿ ರಸಗೊಬ್ಬರ ಆಗಲಿ, ನೀರಾವರಿ ಪದ್ಧತಿ ಆಗಲಿ, ಆಮೇಲೆ ತಂತ್ರಜ್ಞಾನದ ಬಳಕೆ ಆಗಲಿ, ಇವನ್ನೆಲ್ಲ ಮಾಡೋದ್ರಿಂದ ವಿಶೇಷವಾದ ಮಹತ್ವ ಕೂಡ ಪಡೆದದ. ಮತ್ತು ತಂತ್ರಜ್ಞಾನದ ಮೂಲಕ ಕೂಡ ನಾವು ಕೃಷಿಯಲ್ಲಿ ಹಲವು ರೀತಿಯ ಬದಲಾವಣೆಗಳು ಕೂಡ ಕಾಣ್ತಾ ಬರ್ತಾ ಇದ್ದೀವಿ. ಉದಾಹರಣೆ ನೀರಾವರಿ ಪದ್ಧತಿಯನ್ನು ತೆಗೆದುಕೊಂಡ್ರೆ ಮೊದಲೇನು ಮಾಡ್ತಿದ್ರು, ನಿಂತು ನೀರು ಹಾಸ್ತಕ್ಕಂಥದ್ದು ಕಂಡು ಬರ್ತೈತಿ. ಈಗ ಕಾಲುವೆ ನೀರಾವರಿ ಆಗಲಿ, ತುಂತುರು ನೀರಾವರಿ, ಹನಿ ನೀರಾವರಿ, ಅದೇ ರೀತಿ ರಾಸಾಯನಿಕ ಗೊಬ್ಬರಗಳಲ್ಲಾಗಿರಲಿ, ದ್ವಿದಳ ಧಾನ್ಯಗಳಾಗಲಿ, ಇವೆಲ್ಲ ಕೂಡ ಆವಿಷ್ಕಾರ ಆಗಿರ್ತಕ್ಕಂಥದ್ದೇ. ಇದರಿಂದ ಕೂಡ ಏನಾಗ್ತಾ ಇದೆ, ಈಗ ಸಾಗಾಣಿಕೆ ಆಗಲಿ, ಮೊದಲೇನು ಮಾಡ್ತಿದ್ರು, ಬಂಡಿಗಳ ಮೂಲಕ ನಾವು ಏನು ಮಾಡ್ತಿದ್ವಿ, ಸರಕು ಸೇವೆಗಳನ್ನು ಸಾಗಾಣಿಕೆ ಮಾಡ್ತಿದ್ವಿ. ಈಗ ಸಾರಿಗೆ ಸಂಪರ್ಕದ ವಾಹನಗಳದಾವ, ಟ್ರ್ಯಾಕ್ಟರ್ದ, ಬಹಳ ಕೂಡ ಬದಲಾವಣೆಗಳು, ಇವೆಲ್ಲ ತಂತ್ರಜ್ಞಾನಗಳೇ, ಹೌದಾ? ಇನ್ನು ತಂತ್ರಜ್ಞಾನದ ಪ್ರಾಮುಖ್ಯತೆ ಏನು ಕಂಡು ಬರ್ತದೆ, ಈಗ ದೊಡ್ಡ ಪ್ರಮಾಣದ ಉತ್ಪಾದನೆ ಕೂಡ ಕಂಡು ಬರಬೇಕಾದ್ರೆ ಅಲ್ಲಿ ತಂತ್ರಜ್ಞಾನ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ತಂತ್ರಜ್ಞಾನ ದೊಡ್ಡ ಪ್ರಮಾಣದ ಉತ್ಪಾದನೆಗೆ ನೆರವಾಗ್ತದೆ. ತಂತ್ರಜ್ಞಾನ ಸಹಾಯವಿಲ್ಲದಿದ್ದರೆ ಪುರಾತನ ಮಾದರಿಯಲ್ಲಿ ಮತ್ತು ಬಹಳ ಚಿಕ್ಕ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಬೇಕಾದಂಥ ಪರಿಸ್ಥಿತಿ ಇರ್ತಿತ್ತು ಅಂತ ಹೇಳ್ತಾರೆ. ಈಗ ಹಳೆ ತಂತ್ರಜ್ಞಾನ ಬಳಸ್ಕೊಂಡು ನಾವು ಉತ್ಪಾದನೆ ಮಾಡ್ತೀವಿ ಅಂದ್ರೆ ಬಹಳ ಕಷ್ಟ, ಸಮಯಾವಕಾಶ ಹೆಚ್ಚು ಹೋಗ್ತದೆ, ಖರ್ಚು ಹೆಚ್ಚಾಗ್ತದೆ, ಬರ್ತಕ್ಕಂಥ ಇಳುವರಿ ಕಡಿಮೆ. ಆದ್ರೆ ದೊಡ್ಡ ಪ್ರಮಾಣದ ಉತ್ಪಾದನೆ ಮಾಡ್ಬೇಕಾದ್ರೆ ನಾವೆಲ್ಲ ಇದ್ರ ಮೇಲೆ ಮಾಡ್ತಿದ್ವಿ, ಮಷಿನರಿ ಮೇಲೆ. ಮಷಿನರಿ ಅಂದ್ರೇನೆ ತಂತ್ರಜ್ಞಾನ, ಹೌದಾ? ಎಲ್ಲ ಕೂಡ ಮಿಷನರಿ ಬಂದದ, ಅದರ ತಂತ್ರಜ್ಞಾನದ ಮೂಲಕ ನಾವು ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡೋಕೆ ಸಾಧ್ಯವಾಗ್ತಾ ಇದೆ. ಮತ್ತು ಸೂಕ್ತ ತಂತ್ರಜ್ಞಾನ ಸ್ಥಿತಿಯಲ್ಲಿದ್ದರೆ ಆಧುನಿಕ ಮಾದರಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೂಡ ನಾವೇನು ಮಾಡ್ಬೋದು, ಉತ್ಪಾದನೆ ಮಾಡೋಕೆ ಸಾಧ್ಯವೈತಿ ಅಂತ ಹೇಳ್ತಾರೆ. ಯಾಕಂದ್ರೆ ಉತ್ಪಾದನೆ ಅನ್ನೋದು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಉತ್ಪಾದನೆ ಮಾಡ್ಬೇಕಾದ್ರೆ ಕೇವಲ ಕಾರ್ಮಿಕರಿಂದ ಅಷ್ಟೇ ಸಾಧ್ಯ ಅಲ್ಲ, ಅದಕ್ಕೆ ಬೇಕಾದಂಥ ಆಧುನಿಕ ತಂತ್ರಜ್ಞಾನ, ಮಷಿನರಿಗಳು ಕೂಡ ಅಷ್ಟೇ ಬಹಳ ಮುಖ್ಯವಾಗಿರ್ತಾವ ಅಂತ ಹೇಳ್ಬೋದು. ಅದೇ ರೀತಿ ಅದರಲ್ಲಿ ಶೀಘ್ರಗತಿಯ ಉತ್ಪಾದನೆ ಎರಡನೇದು ಒಂದು ಪ್ರಮುಖವಾಗಿ ತೆಗೆದುಕೊಂಡ್ರೆ ತಂತ್ರಜ್ಞಾನ ಕೂಡ ರಭಸಗತಿಯಲ್ಲಿ ಉತ್ಪಾದನೆಯನ್ನು ಮಾಡಲು ನೆರವಾಗ್ತದೆ. ತಂತ್ರಜ್ಞಾನ ನೆರವಿಲ್ಲದಿದ್ದರೆ ಹೆಚ್ಚಿನ ಪ್ರಮಾಣದಲ್ಲಿ ವಸ್ತುಗಳನ್ನು ಇದು ಉತ್ಪಾದನೆ ಮಾಡೋಕ್ಕೆ ಸಾಧ್ಯವಾಗಂಗಿಲ್ಲ ಅಂತ ಹೇಳ್ತಾರೆ. ಶ್ರಮ ಮತ್ತು ಬಂಡವಾಳ ಪೂರ್ಣವಾಗಿ ಬಳಕೆಯಾಗಿದೆ ಇಲ್ಲಿ ಕಂಡು ಬರತಕ್ಕಂಥದ್ದು. ಅದರಲ್ಲಿ ಶ್ರಮ ಮತ್ತು ಬಂಡವಾಳ ಎಷ್ಟು ಮುಖ್ಯವಾಗಿರ್ತದೋ ಅಷ್ಟೇ ತಂತ್ರಜ್ಞಾನ ಕೂಡ ಇಲ್ಲಿ ಶೀಘ್ರಗತಿ ಉತ್ಪಾದನೆಗೆ ಬಹಳ ಮುಖ್ಯವಾಗಿರ್ತದೆ ಅಂತ ಹೇಳ್ಬೋದು.
ಇನ್ನು ಬಂಡವಾಳ ಸಮರ್ಪಕ ಬಳಕೆ ಅಂತ ಬರ್ತದೆ ನೆಕ್ಸ್ಟ್. ಅಂದ್ರೆ ಬಂಡವಾಳವನ್ನು ಉತ್ಪಾದನೆಗೆ ಕೂಡ ನಾವು ಸಮರ್ಪಕವಾಗಿ ಬಳಕೆ ಮಾಡ್ಕೊಳ್ಬೇಕು. ಯಾಕಂದ್ರೆ ತಂತ್ರಜ್ಞಾನಕ್ಕೆ ಸಹಕಾರಿಯಾಗಿದ್ದ ಅಮೇರಿಕ ಕೂಡ ಆರ್ಥಿಕತೆಯಲ್ಲಿ ಏನು ಮಾಡ್ತದೆ, 2/3ರಷ್ಟು ಬೆಳವಣಿಗೆ ತಂತ್ರದ ಬದಲಾವಣೆ ಕಾರಣವಾಗೈತಿ ಅಂತ ಹೇಳ್ಬೋದು. ಈಗ ಕೇವಲ ಬಂಡವಾಳ ಸಮರ್ಪಕವಾಗಿ ಕೂಡ ಬಳಸ್ಕೊಳ್ಬೇಕು. ಯಾಕಂದ್ರೆ ಆಧುನಿಕ ತಂತ್ರಜ್ಞಾನ ಅಂದ್ರೆ ನಮಗಷ್ಟೇ ಖರ್ಚು ವೆಚ್ಚಗಳು ಕೂಡ ಅಧಿಕವಾಗಿರ್ತವೆ. ಮಷಿನರಿಗಳಾಗಲಿ, ಆಧುನಿಕ ತಂತ್ರಜ್ಞಾನ ಆಗಲಿ, ಅವುಗಳನ್ನೆಲ್ಲ ಖರೀದಿ ಮಾಡಿ ಸಮರ್ಪಕವಾಗಿ ಬಳಸ್ಕೊಂಡಾಗ ಮಾತ್ರ ನಾವು ಉತ್ಪಾದನೆನ ಹೆಚ್ಚು ಮಾಡೋಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಸಂಶೋಧನೆ ಮತ್ತು ಅಭಿವೃದ್ಧಿಯ ಸುಧಾರಣೆ. ಈಗ ತಂತ್ರಜ್ಞಾನದ ಮಟ್ಟವನ್ನು ಸ್ಥಿರವಾಗಿ ಉಳಿಯದೆ ಬೆಳವಣಿಗೆ ಪ್ರಕ್ರಿಯೆ ನಿಂತು ಹೋಗ್ತದೆ. ಹೊಸ ತಂತ್ರಜ್ಞಾನ ಅನ್ವೇಷಣೆಯಲ್ಲಿ ಸಂಶೋಧನೆ, ಉತ್ಪಾದನೆ ಚಟುವಟಿಕೆ ಹೆಚ್ಚುತ್ತದೆ. ಇದಿದ್ದರೆ ಉತ್ಪಾದನೆ ಬಹಳ ಮಂದಗತಿಯಲ್ಲಿ ಇರ್ತದ ಅಂತ ಹೇಳ್ತಾರೆ. ಅಂದ್ರೆ ಸಂಶೋಧನೆ ಮತ್ತು ಅಭಿವೃದ್ಧಿ ಕೂಡ ಸುಧಾರಣೆ ಆಗ್ತದೆ. ಈಗ ಒಂದಲ್ಲ ಒಂದು ಆವಿಷ್ಕಾರಗಳು ಬರ್ತಾ ಇದ್ದಾವೆ. ಹಸಿರು ಕ್ರಾಂತಿ ಆಯಿತು. ಹಸಿರು ಕ್ರಾಂತಿ ಆದ ನಂತರ ಏನು ಬದಲಾವಣೆಗಳಾದವು? ದ್ವಿದಳಗಾಣಗಳಾಗಲಿ, ರಸಗೊಬ್ಬರ ಆಗಲಿ, ನೀರಾವರಿ ಪದ್ಧತಿ ಆಗಲಿ, ಆಮೇಲೆ ಇಲ್ಲಿ ಬೇಕಾದಂಥ ಒಂದಿಷ್ಟು ದವಸ ಧಾನ್ಯಗಳ ಬೆಳವಣಿಗೆಗಳಲ್ಲಿ ಬಹಳ ಬದಲಾವಣೆಗಳಾದವು. ಇದೆಲ್ಲ ಆಗಿರತಕ್ಕಂಥದ್ದು ಸಂಶೋಧನೆ. ಇದರಿಂದ ಏನಾಗ್ತಾ ಇದೆ? ಉತ್ಪಾದನಾ ಪ್ರಕ್ರಿಯೆ ಕೂಡ ಅಧಿಕವಾಗ್ತಾ ಇದೆ. ಆರ್ಥಿಕತೆಯಲ್ಲಿ ಕೂಡ ಏನು ಆರ್ಥಿಕ ಪ್ರಗತಿಯನ್ನು ಹೊಂದಾಕ ಪ್ರಮುಖವಾದ ಅಸ್ತ್ರವೇ ಯಾವುದು? ನಮ್ಮದು ತಂತ್ರಜ್ಞಾನ ಅಂತ ಕೂಡ ಹೇಳ್ಬೋದು. ಅದು ಒಂದು. ಇನ್ನು ಹೆಚ್ಚಿನ ಉತ್ಪಾದಕತೆ. ಈಗ ತಂತ್ರಜ್ಞಾನ ಸಹಾಯದಿಂದ ಶ್ರಮ ಮತ್ತು ಬಂಡವಾಳದ ಉತ್ಪಾದಕರಿಗೆ ಹೆಚ್ಚುತ್ತದೆ. ಇದರಿಂದಾಗಿ ಉತ್ಪಾದನಾ ಬಿಂಬಕ ಕೂಡ ಮೇಲ್ಮುಖವಾಗಿ ಚಲಿಸ್ತಾ ಇದೆ. ತಂತ್ರಜ್ಞಾನ ಬಳಕೆಯಿಂದ ಪ್ರತಿ ಕೆಲಸಗಾರ ಉತ್ಪಾದನಾ ಸಾಮರ್ಥ್ಯದಲ್ಲಿ ಏರಿಕೆ ಉಂಟಾಗ್ತದ ಅಂತ ಹೇಳ್ತಾರೆ. ಹೆಚ್ಚಿನ ಉತ್ಪಾದಕತೆ ಕಂಡು ಬರಕ್ಕೆ ಕೂಡ ನಮಗೆ ತಂತ್ರಜ್ಞಾನ ಬಹಳ ಮುಖ್ಯ. ಯಾವ ರೀತಿ ಬಂಡವಾಳ, ಶ್ರಮ ಎಷ್ಟು ಮುಖ್ಯನೋ ಅಷ್ಟೇ ತಂತ್ರಜ್ಞಾನದ ಪಾತ್ರ ಕೂಡ ಇಲ್ಲಿ ಪ್ರಮುಖವಾಗೈತಿ ಅಂತ ಹೇಳ್ಬೋದು. ಅಂದಾಗ ನಾವು ಉತ್ಪಾದನಾ ಸಾಮರ್ಥ್ಯ ಕೂಡ ಇಲ್ಲಿ ಏರಿಕೆ ಆಗ ಸಾಧ್ಯವಾಗ್ತದ ಅಂತ ಹೇಳ್ತಾರೆ. ಈ ರೀತಿಯಾಗಿ ಇದೇನು ತಂತ್ರಜ್ಞಾನ ಮತ್ತು ಆರ್ಥಿಕ ಅಭಿವೃದ್ಧಿ. ಇದು ಮುಖ್ಯವಾಗಿ ನಿಮಗೆ 10 ಅಂಕದ ಪ್ರಶ್ನೆ ಕೂಡ ಬಂದರೂ ಬರ್ತದೆ. ಬರ್ತಕ್ಕಂಥ ಮಹತ್ವ ಪ್ರಶ್ನೋತ್ತರ ಯಾವುದು? ತಂತ್ರಜ್ಞಾನ ಮತ್ತು ಆರ್ಥಿಕ ಅಭಿವೃದ್ಧಿ. ಈಗ ಆರ್ಥಿಕ ಅಭಿವೃದ್ಧಿ ಆಗ್ಬೇಕಂದ್ರೆ ಮುಖ್ಯವಾಗಿ ಏನು ಬೇಕು? ತಂತ್ರಜ್ಞಾನದ ಸಹಾಯ ಸಹಕಾರ ಬೇಕಂತ ಹೇಳ್ತಾ ಇಂದಿನ ಒಂದು ಕ್ಲಾಸನ್ನು ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಪ್ರಥಮ ಹೇಳ್ತಕ್ಕಂಥದ್ದೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.